ಕಿರುತೆರೆ ನಟಿ Lakshmi Siddaiah ಮೇಲೆ ಒಂದು ಗಂಭೀರವಾಗಿರ್ತಕ್ಕಂತಹ ಆರೋಪನ ಮಾಡ್ತಾ ಇರ್ತಕ್ಕಂಥದ್ದು. ಅಂದ್ರೆ ಮಾಧುರಿ ಅನ್ನುವಂಥವ್ರ ಮೇಲೆ ಹಲ್ಲೆ ಮಾಡುವಂತಹ ಪ್ರಯತ್ನ ಆಯಿತು. ಬಟ್ ಡಿಸೆಂಬರ್ 6ರಂದು ಘಟನೆ ನಡೆದಿದೆ. ಬಟ್ ಇನ್ನೂ ಕೂಡ ನನಗೆ ನ್ಯಾಯ ಸಿಗ್ತಿಲ್ಲ ಅನ್ನುವಂತಹ ಒಂದು ಅಳಲನ್ನು ತೋಡ್ಕೊಳ್ತಾ ಇರ್ತಕ್ಕಂಥದ್ದು. ಸೊ ಹಾಗಾದ್ರೆ ಆ ಘಟನೆ ಏನು, ಯಾವತ್ತಾಗಿದ್ದು, ಹೇಗಾಯ್ತು ಅನ್ನೋದ್ರ ಬಗ್ಗೆ ಮಾತಾಡ್ಲಿಕ್ಕೆ ಮಾಧುರಿ ಅವರೇ ನಮ್ಮ ಜೊತೆ ಇದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ಮೇಡಮ್, ಅದೇ ಅಂದ್ರೆ ಈಗ ಯಾವತ್ತಿ ಘಟನೆ ಆಯ್ತು, ಏನ್ ಘಟನೆ ಆಯ್ತು, ಎಲ್ಲಾಯ್ತು ಅನ್ನುವಂಥದ್ದು.
ಸರ್, ಡಿಸೆಂಬರ್ 6 ನಾನು ಮತ್ತು ನಮ್ಮ ಸಿಸ್ಟರ್ ಅಲ್ಲಿ ಆಫೀಸ್ ಮುಗಿಸ್ಕೊಂಡು ಬರ್ತಿದ್ವಿ. ಜ್ಞಾನತರ ಭಾರತಿ ಮೆಟ್ರೋ ಸ್ಟೇಷನ್ ಕೆಳಗಡೆ ಬರ್ತಿದ್ವಿ. ಸೊ ಹಿಂದೆಯಿಂದ ಬಂದು i20 ಕಾರ್ಗೆ ಡ್ಯಾಶ್ ಮಾಡಿದ್ರು. ಮತ್ತು ನಾನು ಅಕ್ಕ ಕೆಳಗಡೆ ಬಿದ್ದು ಹೋದ್ವಿ. ಮತ್ತು ಅಲ್ಲಿ ಡ್ಯಾಶ್ ನನ್ನ ಗಾಡಿ ಅಂತೂ ಫುಲ್ ಡ್ಯಾಮೇಜ್ ಆಗಿಬಿಟ್ಟಿತ್ತು. ಎದ್ದು ಏನಾಯಿತು ಅಂತ ಕೇಳಿದ್ದಕ್ಕೆ, ಯಾಕೆ ಮೇಡಮ್ ಈ ಥರ ಡ್ಯಾಶ್ ಮಾಡಿದ್ರಿ ಅಂತ ಕೇಳಿದ್ದಕ್ಕೆ ಅವ್ರು ವಲ್ಗರಾಗಿ ವರ್ಡ್ ಯೂಸ್ ಮಾಡಿ ಎತ್ತು ಗಾಡಿ ಎತ್ತು ಗಾಡಿ ಅಂತ ಅಂದರು. ಎಂತಕ್ಕೆ ಇಷ್ಟೊಂದು ಒಬ್ಬರು ಯಾರಾದರೂ ಕೆಳಗಡೆ ಬಿದ್ದರೆ ಏನಾಯಿತು ಅಂತ ಬಂದು ನೋಡ್ತಾರೆ. ಬಟ್ ಆ ಲೇಡಿ ಅಂತೂ ಕೆಳಗಡೆನೇ ಇಳ್ದಿಲ್ಲ ಕಾರ್ ಬಿಟ್ಟು. ಏಂತಕ್ಕಂತ ನೋಡಿದೆ ಅವ್ರು ಡ್ರಿಂಕ್ ಆ್ಯಂಡ್ ಡ್ರೈವ್ ಮಾಡಿ ಡ್ಯಾಶ್ ಡ್ರೈವ್ ಮಾಡಿದ್ದಾರೆ. ಮತ್ತು ಏಂತಕ್ಕಂತ ನಾವು ಹೋಗಿ ಕೇಳಿದ್ದಕ್ಕೆ ನನಗೆ ಹಲ್ಲೆ ಮಾಡಿದ್ರು. ಅದ್ರದ್ದು ಮೆಡಿಕಲ್ ರಿಪೋರ್ಟ್ ಕೂಡ ನಾನು ಸಬ್ಮಿಟ್ ಮಾಡಿದ್ದೀನಿ ಸ್ಟೇಷನಲ್ಲಿ. ಸ್ಟೇಷನ್ಗೆ ಬನ್ನಿ, ಸ್ಟೇಷನ್ಗೆ ಹೋಗೋಣ ಅಂದಿದ್ರೆ ಅವ್ರು ವಲ್ಗರ್ ವರ್ಡ್ ಯೂಸ್ ಮಾಡಿ ನನಗೆ ಹಲ್ಲೆ ಮಾಡಿದ್ರು. ಅದು ಪ್ರತಿಯೊಂದೂ ಅಕ್ಕ ಅವಳು ತನ್ನ ಫೋನಲ್ಲಿ ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಆ ಕಾರ್ ಫೋಟೋ ಮತ್ತು ನಂಬರ್ ಪ್ಲೇಟು, ಆ ಲೇಡಿ ಏನೇನು ಮಾಡಿದ್ರು ಪ್ರತಿಯೊಂದನ್ನು ರೆಕಾರ್ಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಮತ್ತು ಆನ್ the spot ನಾನು ಅಮ್ಮನ ಕರೆದೆ, ಸ್ಪಾಟಿಗೆ ಬನ್ನಿ, ಈ ಥರ ಆಗಿದೆ, ಇನ್ಸಿಡೆಂಟ್ ಆಗಿದೆ ಅಂತ ಹೇಳಿ. ಅಮ್ಮ ಬಂದರು ಮತ್ತು ನಮ್ಮ ಬ್ರದರು ಬಂದರು. ಸೊ ಅವರು ಇದ್ಕೊಂಡು ಅವ್ರ ಕಡೆ ಇರೋ 4-5 ಜನನ ಕರೆಸಿದ್ರು. ಅದರಲ್ಲಿರೋ ಒಂದು ವ್ಯಕ್ತಿನ ಆನಂದ್ ಕುಮಾರ್ ಅಂತ. ಸೊ ನಾವು ನಡಿ ಸರ್, ನಾವು ಸ್ಟೇಷನ್ಗೆ ಹೋಗಿ ಸಾಲ್ವ್ ಮಾಡೋಣ, because ಇದೆಲ್ಲ ಅವರು ಇಷ್ಟೊಂದು ಮಾಡಿದ್ದಾರೆ ಅಂತ ನಾವು ಸ್ಟೇಷನ್ಗೆ ಹೋಗಿದ್ವಿ. ಸ್ಟೇಷನ್ಗೆ ಹೋಗ್ತಿರ್ಬೇಕಾದ್ರೆ ಡಿಲೀಟ್ ಮಾಡಿ ಡಿಲೀಟ್ ಮಾಡಿ ಅಂತ ಅವಾಜ್ ಹಾಕಿದ್ರು ಅವರು, ಆನಂದ್ ಕುಮಾರ್ ಅಂತ ಅವರು. ನಾವು ಇಲ್ಲ ಸರ್, ನಾನು ಯಾವುದೂ ವಿಡಿಯೋಸ ನಾವು ಡಿಲೀಟ್ ಮಾಡಲ್ಲ, ನಾವು ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ತೀವಿ ಅಂತ ಹೇಳಿದ್ವಿ. ಬಟ್ ಅಲ್ಲಿ ಆನಂದ್ ಕುಮಾರ್ ಅವರು ಸರಿ ಆಯಿತು ಹೋಗಿ ಅಂತ ಹೇಳಿಬಿಟ್ಟು ನಾನು ನಮ್ಮ ಅಕ್ಕ ಗಾಡಿ ತೊಗೊಂಡು ಬರ್ತೀವಿ, ಹಿಂದೆಯಿಂದ ಟೂ ವೀಲರಲ್ಲಿ ಬಂದು ಫೋನ್ ಕಿತ್ಕೊಂಡು ಹೋದರು. ಸೊ ತಕ್ಷಣ ನಾವು ಟ್ರಾಫಿಕ್ ಪೊಲೀಸರ ಹತ್ರ ಕಂಪ್ಲೇಂಟ್ ಮಾಡಿದ್ದಕ್ಕೆ ಅವರು ಜ್ಞಾನ ಭಾರತಿ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ತೊಗೊತಾರೆ ಅಂತ ಅಂದರು. ಸೊ ಅಲ್ಲಿಂದ ಹೋಗಿ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ವಿ. ಅವರು NCR ಮಾಡಿಸಿ ಅಂತ ಅಂದರು. ಪ್ರತಿಯೊಂದು ಪ್ರೂಫು ಕೋರ್ಟಿಗೆ ಸಬ್ಮಿಟ್ ಮಾಡಿ NCR ಮಾಡಿಸಿ ತೊಗೊಬಂದು ಅಲ್ಲಿ ಕೊಟ್ವಿ. ಕೊಟ್ಟಿದ್ದಕ್ಕೆ ಆಮೇಲೆ FIR ಎಲ್ಲ ಆಗಿದೆ. ಬಟ್ ಅವರು FIRಗೆ ಏನು ಒಂದು ಲೀಗಲ್ ಆ್ಯಕ್ಷನ್ ತೊಗೊತಿಲ್ಲ. ರವಿ ಇನ್ಸ್ಪೆಕ್ಟರ್ ಸರ್ ಅವ್ರ ಹೆಸರು. ಅವರಂತೂ ಏನು ಆ್ಯಕ್ಷನ್ ತೊಗೊಂಡಿಲ್ಲ ಟಿಲ್ ನಾವು ಸರ್ಚ್ ವಾರೆಂಟ್ ತೊಗೊಂಡ್ರು ಮತ್ತು ಏನು ಆ್ಯಕ್ಷನ್ ತೊಗೊತಿಲ್ಲ ಅಂದ್ಬಿಟ್ಟು ನಾವು ವುಮೆನ್ಸ್ ಕಮಿಷನ್ಗೆ ಹೋದ್ವಿ. ವುಮೆನ್ ಕಮಿಷನಲ್ಲೂ ಅಲ್ಲಿ ಹೋಗಿದ್ದಕ್ಕೆ ಅವರು ಪಿಟಿಷನ್ ಎಲ್ಲ ಕಂಪ್ಲೇಂಟ್ ಮಾಡಿ ಕೊಟ್ಟರು ಫೈಲು. ಆ ಲೆಟರು ಸಹ ತೊಗೊಬಂದು ಅಲ್ಲಿ ಸ್ಟೇಷನಿಗೆ ಸಬ್ಮಿಟ್ ಮಾಡಿ ಅದಕ್ಕೂ ಏನೂ ಆ್ಯಕ್ಷನ್ ತೊಗೊತಿಲ್ಲ ಸರ್ ಟಿಲ್ ನಾವು. ಮತ್ತು ಫೋನನ್ನು ಅವರು ಅವ್ರ ಕಡೆಯಿಂದ ಈಸ್ಕೊಡ್ತಿಲ್ಲ. ಆ ವ್ಯಕ್ತಿ ಆನಂದ್ ಕುಮಾರ್ನ ಕರೆಸಿ ಆ ಫೋನ್ ನಮ್ಮದು ಕೊಡಿಸಿ ಅಂತಂದ್ರೂ ಕೊಡಿಸ್ತಿಲ್ಲ. ರವಿ ಸರ್ ಏನು ಹೇಳ್ತಿದ್ದಾರೆ ಅಂತ ಅಂದರೆ, ನನ್ನ ಕೈ ಕಾಸಿಂದ ಕೊಡಿಸ್ಬಿಡ್ತೀನಮ್ಮ, ಕೇಸ್ ವಾಪಸ್ ತೊಗೊಬಿಡು, ಅವ್ರನ್ನ ಕರ್ಸೋಕ್ಕಾಗಲ್ಲ ಅಂತ ಹೇಳ್ತಿದ್ದಾರೆ. ಇವಾಗ 3 ತಿಂಗಳು ಆಯಿತು ಸರ್, ಇವಾಗವರೆಗೂ Lakshmi Siddaiah ಅವ್ರನ್ನ ಮತ್ತು ಆನಂದ್ ಕುಮಾರ್ನ ಕರೆಸಿ ಇನ್ವೆಸ್ಟಿಗೇಷನ್ ಅಂತೂ ಮಾಡಿಲ್ಲ. ಮತ್ತು ಆ ಪೇಪರ್ಸ್ ಏನು ಟೈಪ್ ಮಾಡಿ ಕೊಟ್ಟಿದ್ದಾರೋ ಅದಕ್ಕೂ ವ್ಯಾಲ್ಯೂ ತೊಗೊಂತೆ ಮಾಡ್ತಿಲ್ಲ ಸರ್.